अरे रे हूँ ಸಿನಿಮಾ ಸೆಟ್ ಮಾಡಾಕ ಹುಡುಗಿ ಬೇಕು ಅಂತ ನಾ ಬೆಂಗ್ಳೂರಿಂದ ಬಂದೇನ್ರಿ ಹಂಗ ಬೆಂಗ್ಳೂರ್ ಆಗಿಂದ ಬಂದು ಎಲ್ಲಾ ಪ್ರೇನ್ರಿ ಎಲ್ಲಾ ಹುಡುಕಿದ್ರು ಎಲ್ಲೂ ಸಿಗದೆ ಸಿಗುವಲ್ದು ಹಂಗ ಕುತ್ಗ ಹೋದೆ ನೋಡ ಮುಂದ ಅಲ್ಲಿ ಕುತ್ಗಾಗು ಇಲ್ಲ ಹಂಗ ಹೋದ್ನೆ ಅಲ್ಲೂ ಹೋದ ಸಿಗದ್ ಹಂಗ ಇಡ್ ಬಂದಿ ನೋಡಿದ್ರೆ ಬುಂದಿ ಆಗು ಇಲ್ಲ ಅಂದ್ರೂ ಹಂಗ ವಜ್ರಲ್ಲಿ ಬಂದಿರೂ ಇಲ್ಲ ಅಂದ್ರ ಕಳ್ಚಿ ಕಡಿ ಐತಿ ಅಂತ ಎಲ್ಲಾ ಊರು ಒಳಗಾಡ್ರು ಕಳ್ಸಿ ಅಂತ ನೋಡಕ ಬಂದೇನೆ ಅಲ್ಲೆಲ್ಲ ಒಂದು ಯಾವ್ದೋ ಒಂದು ಪಂಚಾಯ್ತಿ ಬರ್ಲಿ ಬರ್ಲಿ ಬರ್ತಾನ ಏನದು ಚೆಂದ ಈ ಭೂಮಿ ಮ್ಯಾಗ ಇರ್ಬೇಕಂತಿಯೋ ಏನ್ ಸೀರಾ ಮ್ಯಾಲೆ ಹೋಗ್ಬೇಕಂತಿಯೋ ಏನದ ನೀ ಮಾತ್ರ ಚಂದ ಬಿಡಿ ಚೇತ ಮತ್ತೆ ಹಿಂಗ್ ಹೇಳ್ಬೇಕಲ್ರಿ ನೀವ್ ಅದ ಬಿಟ್ಟು ಈ ನಮ್ಮನಿ ಮಾತ್ರ ಮತ್ತ್ ನನಗಾಲ ಯಾರ ಹೇಳ ಕೈ ಸಿಟ್ಟು ಬಂದು ಬೇಸ ನಿಡ್ತಾರ ಹಿಂಗಾರ ಹೇಳ್ಬೇಕಲ್ರಿ ನನಗೇನು ಗೊತ್ತಿತ್ರಿ ನನ್ನ ಹೆಸರು ನಾನು ಸಿನಿಮಾ ಡೈರೆಕ್ಟರ್ ನನ್ನ ಹೆಸರು ರಘುವೀರ ಅಂತ ರಘುವೀರ ನಿಮ್ಮ ಹೆಸರು ಹೌದು ಓಹೋ ಅಂದ್ರ ಆ ಚೈತ್ರದ ಪ್ರೇಮಾಂಜನಿ ಪಿಚ್ಚೆ ತಗೊಂಡಿರಲ್ಲ ಆ ರಘುವೀರ ನೀವೇ ಹೆಲ್ರಿ ಮತ್ತೆ ಹೌನಲ್ಲ ನಾನು ಅವ್ರ ತಮ್ಮ ರಘು ನಿರ್ದೇಶಕ ಅಂತ ಓಹೋ ಅಂದ್ರ ನಾನು ಇರೋದ್ರಿಂದ ನೋಡಿ ಈ ಕನ್ನಡ ಹಿಂದಿ ತೆಲುಗು ಇಂಗ್ಲಿಷ್ ಎಲ್ಲಾ ಪಿಚರ್ ಹಿಟ್ ಓಹೋ ಅಲ್ರಿ ನೀವೆಲ್ಲ ಪಿಕ್ಚರ್ ಹೀಟ್ ಅಂತೀರಿ ಸೂಪರ್ ತೆಗಿತೀನಂತಿರಿ ಮತ್ ಊರು ಊರ್ ಊರ್ ತಿರ್ಗ ನಾಯ್ ಬ್ಯಾನ್ ಹತ್ತದ ಮಾಡಿರಿ ಚೆನ್ನಾಗ ಒಂದ್ ಪಿಕ್ಚರ್ ತಗೋದ್ರ ಹಾಕಿತಿದೇನ್ರಿ ಹೌದ್ ಬಿಡ್ರಿ ನಿಮ್ ಪಿಕ್ಚರ್ಗೆ ಹೀರೋಯಿನ್ ಯಾರ ಹೀರೋ ನೀವ ಮತ್ತೆ ಹೀರೋಯಿನ್ ಯಾರು

ಅಂತ ನಡೆಯಂಗ ಇಲ್ಲ ಕನ್ನಡ ಪಿಚ್ಚರ್ ಅಂತ ಯಾರು ಹೋಗಂಗ ಇಲ್ಲ ನಾವ ಒಂದು ಎ ಮಾರ್ಕ್ ಹಾಕಿ ಇಂಗ್ಲಿಷ್ ಪಿಕ್ಚರ್ ತೆಗೆದ್ರ ಸೂಪರ್ ಡೂಪರ್ ಬಂಪರ್ ಆಗೋದು ಇಂಗ್ಲಿಷ್ ಪಿಕ್ಚರ್ ತೆಗಿಬೇಕಂದ್ರ ಅದು ಎಂತ ಬಿಡ್ತಾವ್ರಿ ಇಂಗ್ಲಿಷ್ ಪಿಕ್ಚರ್ ಅವಿ ಎಲ್ಲಿ ತೆಗಿತಾರ ಯಾವ ದೇಶಕ್ಕೂ ಹೋಗ್ಬೇಕಂಗಿಲ್ಲ ನೋಡು ಒಂದು ಗಾರ್ಡನ್ ಒಂದು ಮನೆ ಒಂದು ಒಂದ ಐತಿ ಇಲ್ಲ ಅಲ್ಲಿ ಬಯಲಕತ್ತ ತಗೆದು ಬಿಟ್ರ ಆ ಗಾಳಿ ಪಿಕ್ಚರ್ ಮಸ್ತ್ షూಟಿಂಗ್ ಅಂತಾ ಮಾಡಾ ಆಲ್ರಿ ಬರೆ ಇಡಿ ದೇಶ ವಿದೇಶ ಅಡ್ಡಾಡಿ ಪಿಚ್ಚರ್ ತಗದ್ರನ ಅವನು ಅವನು ವ್ಯಾತನಕ ಓಡಂಗಿಲ್ಲ ಅಂತ ಅದರ ನೀ ಒಂದ ರೂಮ್ ನೆ ಫಿಕ್ಸ್ ಮಾಡಿ ತಗಿ ತೆಂತ ಅಂತ ಅಲ್ಲ ಅದು ಹೆಂಗ್ ಓರ್ತಿತಿ ನಿಮ್ಮ ಪಿಚ್ಚರ್ ಅಂತೀನಿ ಎಲ್ಲಾ ಪಿಕ್ಚರ್ 10 ದಿನ ಓಡಿದ್ರಾ ನಮ್ಮ ಪಿಕ್ಚರ್ 1000 ದಿನ ಓಡತಾವೆ ನೋಡು 1000 ದಿನ ಅಯ್ಯೋ ನನ್ನ ಕರ್ನಾ ಎಂತಿಂದ ತಾನೇ ಓಡಿಸಿ ಅವ ನಮ್ಮ ಉಪೇಂದ್ರ ಅವರ ಅದಲ್ಲ ಅವ್ರ ಬುದ್ಧಿವಂತರಿಗೆ ಮಾತ್ರ ದೊಡ್ಡ ಸೈಡ್ ಟೈಟಲ್ ಹಾಕಿದ್ರು ಓಡೋದಿಲ್ಲ ಇನ್ನು ನೆimdi ಯಾವಾಗ ಓಡಬೇಕ್ರಿ ರೀ ಪಿಕ್ಚರ್ ನೋಡಿ ಅವರಿಗೆ 나 ಬುದ್ಧಿವಂತರಿಗೆ ಅಂತ ಹಾಕಿದ್ರ ನಾವು ದೊಡ್ಡರ ನಾವು ಹಾಗೆ ಹಾಕದಬೇಡ ಮತ್ತೆ ಏನ್ ಹಾಕ್ತಿರಿ ನಾವು ತಾಳಿ ಇಲ್ಲದ ತಾಳಿ ಆಗೋರಿಗ ಮಾತ್ರ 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 ಅಂತ ಹಾಕೊಂಡು ಆ ತ್ರಾಸ ನನ್ನ ಸೂರ ತಾಳಿ ಇಲ್ಲದವ್ರಿಗೆ ತಾಯಿ ಆದವ್ರಿಗೆ ಹಾಕಿ ನೋಡ ಅಂತವ್ರ ನಿನ್ನಲ್ಲ ನಿನ್ನ ಪಿಚ್ಚರ್ ಅಲ್ಲ ನಿನ್ನ ಸೇರಿಸಿ ಅದ್ರ ಒಳಗೆ ಹಾಕಿ ಹೋಗೋದು ಸುಟ್ಟ ಬಿಡ್ತಾರ ನಿನ್ ಕ್ಯಾಮರ ಸಮೇತನ ಅಟಲ್ ಮಾರಯ್ಯ ನಮ್ಮ ಕರ್ನಾಟಕದಾಗ ಅಂತ ಪಿಚ್ಚರ್ ನಡೆಯೋದಿಲ್ಲ ಯಾಕೆ ನಡೆಯಂಗಿಲ್ಲ ನಮ್ಮ ದೇಶದಾಗ ನೂರ್ ಎಪ್ಪತ್ತೈದು ಪರ್ಸೆಂಟ್ ಅದೇ ನಡೀತಾ ಇದೆ

ಪಿಕ್ಚರ್ ನಾವಲ್ಲಪ್ಪ ನೀನ್ ಪಿಕ್ಚರ್ ತೆಗಿಬೇಕ ಯಾವ್ದಕ್ಕೂ ಅಲ್ಲೇ ನಮ್ ಆವಾಗ ಕೇಳ್ಕೊಬಂಡ್ ಹೇಳ್ತೇನೆ ಮಾಡ್ಬೇಕಾ ನೀವ್ ಹೋಗುವಂತೀವ್ಸಟ್ಟೆ ಬಾರ್ಸಿಯರ ಎದ್ ಕುಣಸಿ ಹೋಗೋ ಹಂಗಾರ ಪರೀಕ್ಷೆ ಮಾಡ್ತೀರೇನ್ರಿ ಹಾಗಾದ್ರೆ ಮಾಡ್ರಿ ನಾನ್ ದನಿ ಕೇಳ್ಕೊಂಡಂತ ಹೇಳ್ರಿ 看到个。<noise>